ನಮಸ್ಕಾರ ಎಲ್ಲರಿಗೂ Kannada Rajyotsavada ಶುಭಾಶಯಗಳು. ಕನ್ನಡ ಭಾಷೆ, ನೆಲ, ಜಲ, ಸಂಸ್ಕೃತಿ, ಇತಿಹಾಸ ಅಥವಾ ಹಿನ್ನೆಲೆ ಬಗ್ಗೆ ನಮ್ಮೆಲ್ಲರಿಗೂ ಸಾಕಷ್ಟು ಮಾಹಿತಿ ಪುಸ್ತಕಗಳಲ್ಲಿ, ಸಿನಿಮಾಗಳಲ್ಲಿ, ಡಾಕ್ಯುಮೆಂಟರಿಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕುತ್ತೆ. ಅಷ್ಟೇ ಅಲ್ಲದೆ ನಾವೆಲ್ಲರೂ ಕನ್ನಡಿಗರೇ ಆಗಿರೋದ್ರಿಂದ ಒಂದಷ್ಟು ವಿಚಾರಗಳು ಸಹ ನಮ್ಮ ಹುಟ್ಟಿನಿಂದಲೇ ನಮ್ಗೆ ತಿಳಿದಿದೆ. ಹಾಗಾಗಿ ಈ ವಿಷಯಗಳನ್ನ ಹೊರತುಪಡಿಸಿ ನಾನು ಕನ್ನಡಕ್ಕೆ ಸಂಬಂಧಪಟ್ಟಂತಹ ಬೇರೊಂದು ವಿಷಯ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕನ್ನಡ ಬೆಳೆದಿದೆ, ಉಳಿದಿದೆ. ಆದ್ರೂ ಸಹ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಿಗೆ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಬೇಕಾಗಿ ಬಂದಿದೆ. ಕಾರಣ ನಾವೇ ನಮ್ಮ ಕನ್ನಡಕ್ಕೆ ಪ್ರಾಮುಖ್ಯತೆ, ಆದ್ಯತೆ ಕೊಡದೇ ಇರೋದು. ಒಂದು ಭಾಷೆಗೆ ಪ್ರಾಮುಖ್ಯತೆ ಕೊಡ್ಬೇಕು ಅಂದ್ರೆ ಇನ್ನೊಂದು ಭಾಷೆನ ಅಲ್ಲಗಳಿಬೇಕು ಅಂತ ಏನೂ ಇಲ್ಲ. ನಮ್ ಭಾಷೆಗೆ ಹೆಚ್ಚು ಆದ್ಯತೆ ಕೊಡ್ತಾ ಹೋದ್ರೆ ಸಾಕು, ಬೇರೆ ಭಾಷೆ ತಂತಾನೆ ಪಕ್ಕಕ್ಕೆ ಹೋಗುತ್ತೆ ಅಥವಾ ಪರಭಾಷೆಯ ವ್ಯಾಮೋಹ ಕಡಿಮೆ ಆಗುತ್ತೆ. ಇವತ್ತಿನ ವಿಡಿಯೋ ಮಾಡ್ತಾ ಇರೋ ಮೂಲ ಉದ್ದೇಶ ಕನ್ನಡದ ಬಳಕೆ ಎಲ್ಲೆಲ್ಲಿ ಆಗ್ತಿದೆ, ಎಲ್ಲಿ ಆಗ್ತಿಲ್ಲ, ಯಾಕೆ, ಹೇಗೆ ಆಗ್ಬಹುದು, ಹಾಗೇನೆ ಕನ್ನಡಿಗರಿಗೆ ಎಲ್ಲಿ ಆದ್ಯತೆ ಸಿಗ್ತಿದೆ, ಎಲ್ಲಿ ಇಲ್ಲ, ಯಾಕೆ, ಹೇಗೆ ಸಿಗಬಹುದು ಅನ್ನೋದಾಗಿದೆ. ಹಾಗಾದ್ರೆ ಬನ್ನಿ ವಿಷಯ ಪ್ರಾರಂಭ ಮಾಡೋಣ. ಅಚ್ಚ ಕನ್ನಡಿಗರಿಗೆ ಹಾಗೂ ನವೆಂಬರ್ ಕನ್ನಡಿಗರೆಲ್ಲರಿಗೂ ನನ್ನ ಚಾನೆಲ್ಗೆ ಸ್ವಾಗತ. ಕನ್ನಡ ಯಾವ ಕ್ಷೇತ್ರದಲ್ಲಿ ಹೆಚ್ಚು ಬಳಕೆ ಆಗ್ತಾ ಇದೆ ಅಂದ್ರೆ ಸರ್ಕಾರಿ ಕಚೇರಿಗಳಲ್ಲಿ, ಕನ್ನಡ ದಿನಪತ್ರಿಕೆಗಳನ್ನ ಓದುವ ನಮ್ಮ ಚಾಲಕರಲ್ಲಿ ಅಥವಾ ಸಾರಿಗೆ ವ್ಯವಸ್ಥೆಯಲ್ಲಿ, ಚಂದನ ವಾಹಿನಿಯ ವಾರ್ತಾ ಪ್ರಸಾರದಲ್ಲಿ ಬಹುಮಟ್ಟಿಗೆ ಕನ್ನಡ ಬಳಕೆ ಕಾಣ್ತಾ ಇದೆ. ಹಾಗೆ ಕನ್ನಡ ಬಳಕೆಯು ವಿರಳ ಎಲ್ಲಿ ಇದೆ ಅಂತ ಹೇಳೋದಾದ್ರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಾಲ್ಗಳಲ್ಲಿ, ಡಿಜೆಗಳಲ್ಲಿ, ಶೈಕ್ಷಣಿಕ ಕ್ಷೇತ್ರಗಳಲ್ಲಿ, ವೈದ್ಯಕೀಯ ಕ್ಷೇತ್ರಗಳಲ್ಲಿ, ಬ್ಯಾಂಕ್ಗಳಲ್ಲಿ, ಒಂದಷ್ಟು ಮಟ್ಟಿಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಅಂತ ಹೇಳ್ಬಹುದು. ಹಾಗೆ ಅನ್ನೋದಾದ್ರೆ ಮಾಲ್ಗೆ ಹೋದ್ರೆ ನಮ್ಗೊಂದು ಭ್ರಮೆ, ನಾವ್ ಇಂಗ್ಲಿಷಲ್ಲೇ ಮಾತಾಡ್ಬೇಕು, ವೆಸ್ಟರ್ನ್ ಡ್ರೆಸ್ನೇ ಹಾಕೋಬೇಕು, ಆಗ ಮಾತ್ರ ನಮ್ಗೆ ರೆಸ್ಪೆಕ್ಟ್ ಸಿಗುತ್ತೆ ಅಂತ. ನಮ್ ಮನೆಗಳಿಗೆ ನೆಂಟರು ಬಂದಾಗ ನಾವು ನಮ್ ಮಕ್ಕಳ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊತೀವಿ. ನಮ್ ಮಗುಗೆ ಇಂಗ್ಲಿಷ್ನಲ್ಲೇ ಮಾತಾಡೋದಕ್ಕೆ ಹೇಳ್ತೀವಿ. ನಮ್ ಮಗುಗೆ ಕನ್ನಡನೇ ಸರಿಯಾಗಿ ಬರೋದಿಲ್ಲ, ಬರೀ ಇಂಗ್ಲಿಷ್ನಲ್ಲೇ ಮಾತಾಡ್ತಾನೆ ಅಂತ ಹೆಮ್ಮೆಯಿಂದ ಹೇಳ್ಕೊತೀವಿ. ಅಂದ್ರೆ ನಮ್ಮ ಕನ್ನಡದ ಅಭಿಮಾನ ಅಥವಾ ಕನ್ನಡದ ಗರಿಮೆ ಎಷ್ಟರ ಮಟ್ಟಿಗೆ ನಾವು ನಮ್ಮ ಮನೆಗಳಲ್ಲಿ ನೋಡ್ತೀವಿ ಅಂತ ಆಯ್ತು. ಇನ್ನು ಕೆಲವರು ಅಚ್ಚ ಕನ್ನಡಿಗರೇ ಕನ್ನಡನ ಇಂಗ್ಲಿಷ್ ತರ ಮಾತಾಡ್ತಾರೆ, ಉಚ್ಚಾರಣೆನ ಅಪಭ್ರಂಶ ಮಾಡ್ತಾರೆ, ಅದ್ರಲ್ಲೇ ಅವ್ರಿಗೆ ಏನೋ ಒಂಥರ ಖುಷಿ. ಈ ವಿಕೃತ ಭಾವನೆ ಮೊದಲು ನಮ್ಮಿಂದ ಹೋಗ್ಬೇಕು. ಶಾಲೆಗಳಲ್ಲಿ ಕನ್ನಡ ಮಾತಾಡಿದ್ರೆ ಫೈನ್ ಹಾಕ್ತಾರೆ, ಇಂಥ ಪದ್ಧತಿ ಯಾಕೆ ಅಂತ ಕೇಳೋ ಧೈರ್ಯ ಖಂಡಿತ ನಮ್ಗಳಿಗಿಲ್ಲ. ಹಾಗೇನಾದ್ರೂ ಕೇಳಿದ್ರೆ ಮಗು ಕನ್ನಡ ಹೇಗಿದ್ರು ಮಾತಾಡುತ್ತೆ, ಆದ್ರೆ ಇಂಗ್ಲಿಷ್ ನಲ್ಲಿ ಇನ್ನೂ ಇಂಪ್ರೂವ್ ಆಗ್ಲಿ, ನಿಮ್ಮ ಮಗುವಿನ ನಾಲೆಜ್ ಇಂಟರ್ನ್ಯಾಷನಲ್ ಲೆವೆಲ್ಗೆ ಬೆಳೀಲಿ ಅಂತ ಹೇಳಿ ಆಡಳಿತ ಮಂಡಳಿ ಅಥವಾ ಟೀಚರ್ ನಮ್ ಬಾಯಿ ಮುಚ್ಚಿಸ್ತಾರೆ. ನಾವು ಎಷ್ಟೇ ಬುದ್ಧಿವಂತರಾದ್ರೂ ಈ ಕೌನ್ಸಿಲಿಂಗ್ ಮುಂದೆ ತೆಪ್ಪಗಾಗಿ ಹೋಗ್ತೀವಿ. ಹೇಗೆ ಮಾತಾಡ್ತಾ ಹೋಗೋದಾದ್ರೆ ನನ್ಗೆ ತೋಚಿದ್ದು ಒಂದ್ ವಿಷಯ, ಯಾಕೆ ನಾವು ನಮ್ಮ ಸಿನಿಮಾ, ಧಾರಾವಾಹಿ ಅಥವಾ ರಿಯಾಲಿಟಿ ಶೋಗಳಿಗೆ ಕನ್ನಡದ ಹೆಸರುಗಳನ್ನ ಇಡಬಾರ್ದು? ಹಾಗೆ ಮೂವಿನಲ್ಲಿ ಬರೋ ಕ್ಯಾರೆಕ್ಟರ್ಸ್, ಲಿರಿಕ್ಸ್ಗಳು ಸಹ ಅಥವಾ ಡೈಲಾಗ್ಸ್ಗಳು ಸಹ ಇಂಗ್ಲಿಷ್ ನಲ್ಲೇ ಜಾಸ್ತಿ ಕಾಣ್ತಾ ಇವೆ. ಯಾಕೆ ಮೀಡಿಯಾ ಬಗ್ಗೆ ಹೇಳ್ದೆ ಅಂದ್ರೆ, ಮೀಡಿಯಾ ನಮ್ಮನ್ನ ತಲುಪುವ ಅಥವಾ ಪ್ರಭಾವ ಬೀರುವ ಸಾಧನವಾಗಿದೆ. ಇದರಿಂದಲೇ ನಾವು ತಿದ್ದುಕೊಂಡ್ರೆ ಬಹುಶಃ ಚೆನ್ನಾಗಿರುತ್ತೆ. ಒಂದಷ್ಟು ಉದಾಹರಣೆ ಹೇಳ್ತೀನಿ. ನಾನೊಮ್ಮೆ ಮೆಡಿಕಲ್ ಸ್ಟೋರ್ಗೆ ಹೋದೆ. ಅಲ್ಲಿದ್ ಮೇಡಮ್ ಬೇರೆ ಭಾಷೆನಲ್ಲಿ ಮಾತಾಡ್ತಾ ಇದ್ರು, ಓಕೆ. ಆದ್ರೆ ಒಬ್ರು ವಯಸ್ಸಾದವರು ಇಂಗ್ಲಿಷ್ ಬರ್ದೇ ಇದ್ದವರು ಬಂದ್ರು. ಅವರು ನಮ್ಮ ಕಾಯಿಲೆ ಕನ್ನಡದಲ್ಲಿ ಹೇಳ್ತಾ ಇದ್ದಾರೆ, ಈ ಮೇಡಮ್ ತೆಲುಗುನಲ್ಲಿ ರಿಪ್ಲೈ ಕೊಡ್ತಾ ಇದ್ರು. ಆಗ ನಾನ್ ಕೇಳ್ದೆ, ಮೇಡಮ್ ನೀವು ಲೋಕಲ್ ಮೆಡಿಕಲ್ಸ್ಗಳಲ್ಲಿ ಲೋಕಲ್ ಲ್ಯಾಂಗ್ವೇಜ್ ಅನ್ನೇ ಮಾತಾಡಿದ್ರೆ ಔಷಧಿ ಸರಿಯಾಗಿ ಕೊಡ್ಬಹುದು, ಇಲ್ಲ ಅಂದ್ರೆ ಅವರೊಂದ್ ಹೇಳಿ ನೀವೊಂದ್ ಅರ್ಥ ಮಾಡ್ಕೊಂಡು ತಪ್ಪು ಔಷಧಿ ಕೊಟ್ರೆ ರೋಗಿಯ ಪ್ರಾಣಕ್ಕೆ ಯಾರ್ ಜವಾಬ್ದಾರರು ಅಂತ. ಆದ್ರೆ ಮೇಡಮ್ ನನ್ನ ಮಾತನ್ನ ಪ್ರತಿರೋಧಿಸುತ್ತಾ ಅರ್ಧ ಬರ್ಧ ಇಂಗ್ಲಿಷ್ ಮತ್ತು ಹಿಂದಿ ಮಾತಾಡಿ, ನನ್ಗೆ ಎರಡು ಲ್ಯಾಂಗ್ವೇಜ್ಗಳು ಪರ್ಫೆಕ್ಟ್ ಆಗಿ ಬರುತ್ತೆ, ನಾನೇ ಕನ್ನಡ ಕಲಿಬೇಕು ಅಂತ ವಾದ ಮಾಡಿದ್ರು. ಆಗ ನಾನು ಹೇಳ್ದೆ, ಭಾಷೆ ಕಲಿತು ನೀವೇನ್ ನಿಘಂಟು ಬರಿಬೇಕಾಗಿಲ್ಲ, ಆದ್ರೆ ನಿಮ್ಮ ವೃತ್ತಿಗೆ ದ್ರೋಹ ಮಾಡದೆ ಲೋಕಲ್ ಲ್ಯಾಂಗ್ವೇಜ್ ಕಲೀರಿ. ರಾಜಾಜಿನಗರದಲ್ಲಿದ್ದು ಕನ್ನಡ ಬರೋದಿಲ್ಲ ಅಂದ್ರೆ ಬೇಜಾರಾಗುತ್ತೆ. ನಿಮ್ಮ ರಿವ್ಯೂನಲ್ಲಿ ಸೇಮ್ ಮೆಸೇಜ್ ಕನ್ವೆ ಮಾಡ್ತೀನಿ ಅಂತ ಹೇಳ್ದೆ. ನಂತರ ಮತ್ತೊಮ್ಮೆ ಹೋದಾಗ ಅವರು ಕನ್ನಡ ಮಾತಾಡ್ತಾ ಇದ್ರು, ತುಂಬಾ ಫ್ರೆಂಡ್ಲಿ ಆಗಿದ್ರು. ಅಂದ್ರೆ ನಾವು ನಮ್ಮ ಡಿಸಿಷನ್ಗೆ ಬದ್ಧರಾಗಿದ್ರೆ ಖಂಡಿತ ಕನ್ನಡ ಉಳಿಯುತ್ತೆ ಅನ್ನೋದು ನನ್ಗೆ ಮನದಟ್ಟಾಯ್ತು. ಮತ್ತೊಂದು ಉದಾಹರಣೆ ಅಂದ್ರೆ, ನಾವೆಲ್ಲರೂ ಗೋಲ್ಗಪ್ಪ ತಿಂತೀವಿ, ಅದ್ರಲ್ಲೂ ಫುಟ್ಪಾತ್ ರುಚಿ ಸೂಪರ್. ಆದ್ರೆ ನಾವು ಈ ಗೋಲ್ಗಪ್ಪನ ಕೊಡೋನ್ಗೆ ಬಯ್ಯ ಅಂತ ಕರಿತೀವಿ, ಅಣ್ಣ ಅಂತ ಕರಿಬೇಡಿ ಅಂತ ಅವನು ಯಾವತ್ತೂ ನಮ್ಗೆ ಹೇಳಿಲ್ಲ ಅಲ್ವಾ? ಹಾಗೆ ಏಕ್ ಪ್ಲೇಟ್ ಕಿತ್ನೆ ಕಾ ಆತಾ ಹೈ ಅಂತ ಎಲ್ಲ ಕ್ವಶನ್ಸ್ಗಳು, ಕಿತ್ನಾ ಕಿತ್ನೆ ಅಂತೆಲ್ಲ ನಾವು ಭಾಷೆನ ಟ್ವಿಸ್ಟ್ ಮಾಡಿ ಮಾತಾಡ್ತೀವಿ. ಆತನಿಗೆ ಒಂದು ಅಥವಾ ಎರಡು ಬಾರಿ ಕಷ್ಟ ಆಗ್ಬೋದು. ನಾವ್ ಹೇಳ್ಬೋದು ಒಂದು ಪ್ಲೇಟ್ಗೆ ಎಷ್ಟು ಬರುತ್ತೆ ಅಂತ ಕೇಳಿದ್ರೆ ಇಮಿಡಿಯೇಟ್ ಆಗಿ ಆತ ಖಂಡಿತ ಕನ್ನಡ ಕಲ್ತೆ ಕಲಿತಾನೆ. ಯಾಕಂದ್ರೆ ಅವನಿಗೆ ವ್ಯಾಪಾರ ಮುಖ್ಯ. ಈ ಎರಡೂ ವಾಕ್ಯಗಳನ್ನ ಬಿಟ್ರೆ ನಾವೇನು ಬೇರೆ ಮಾತಾಡೋ ಅಗತ್ಯನೇ ಇಲ್ಲ ಅವನತ್ರ. ಹಾಗಾಗಿ ಬೇರೆಯವ್ರು ಬಂದು ನಮ್ ಭಾಷೆ ಅಳಿಸ್ತಾ ಇಲ್ಲ, ನಾವೇ ಬೇಕಿರೋ ಭಾಷೆನ ಕಲಿತು ಅಥವಾ ಬೇಡವಾಗದೇ ಇರೋ ಭಾಷೆನ ಕಲಿತು ಅದನ್ನ ಸ್ಪಂದಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಆಗ ನಮ್ ಭಾಷೆ ಅಸ್ತಿತ್ವ ಕಳ್ಕೊತಾ ಇದೆ ಅಂತ ಅನ್ಸುತ್ತೆ. ಸಾಕು ಪ್ರಾಣಿಯಿಂದ ಹಿಡಿದು ಮಕ್ಕಳವರೆಗೂ ಅಥವಾ ಮನೆಯ ಹೆಸರಿನವರೆಗೂ ಕನ್ನಡ ಬಳಕೆ ಸಾಧ್ಯವಾದಷ್ಟು ಮಾಡೋಣ. ನಮ್ಮ ರಂಗಮಂಚದ ನಾಯಕ ನಾಯಕರಲ್ಲೂ ನಾನು ವಿನಂತಿಸ್ಕೊಳ್ಳೋದಂದ್ರೆ, ದಯವಿಟ್ಟು ಕನ್ನಡನ ಕನ್ನಡದ ಹಾಗೆ ಮಾತಾಡಿ, ನಿಮ್ಮ ಮಕ್ಕಳಿಗೂ ಸಹ ಹಾಗೆ ಹೇಳ್ಕೊಡಿ. ಯಾಕಂದ್ರೆ ನಿಮ್ಮ ವ್ಯಕ್ತಿತ್ವದ ಪ್ರಭಾವ ನಮಗ್ ಬೇಗ ಬೀರುತ್ತೆ. ಇಲ್ಲಿ ನಾನು ಇಬ್ರು ಯೂಟ್ಯೂಬರ್ಸ್ ಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಡಾಕ್ಟರ್ ಬ್ರೋ, ಹಾಗೆ ಫ್ಲೈಯಿಂಗ್ ಪಾಸ್ಪೋರ್ಟ್. ಅವರ ಚಾನೆಲ್ಗಳು ಇಂಟರ್ನ್ಯಾಷನಲ್ ಲೆವೆಲ್ ಇರೋದ್ರಿಂದ ಇಂಗ್ಲಿಷ್ ಹೆಸರು ಇಟ್ಟಿದ್ದಾರಂತೆ. ಆದ್ರೆ ಎಲ್ಲಿ ಹೋದ್ರು ಅಚ್ಚ ಕನ್ನಡದಲ್ಲೇ ಮಾತಾಡ್ತಾರೆ. ಇದು ತುಂಬಾ ಒಳ್ಳೆ ಅಭ್ಯಾಸ ಅಲ್ವಾ? ನೆಲ, ಜಲ, ಗಾಳಿ ಕನ್ನಡದ್ದು. ಕನ್ನಡಕ್ಕೆ ಸಾಧ್ಯವಾದಷ್ಟು ನ್ಯಾಯ ಒದಗಿಸೋಣ. ಮಾತಾಡ್ತಾ ಹೋದ್ರೆ ಸಮಯ ಸಾಲೋದೇ ಇಲ್ಲ. ಮುಂದಿನ ಭಾಗದಲ್ಲಿ ಮತ್ತೆ ಸಿಗೋಣ. ಜೈ ಕನ್ನಡಾಂಬೆ.